ಗೌರಿ, ಒಳಗೆ ನಡಿ, ಊಟ ಮಾಡಿಕೊಂಡು ಹೋಗುವಂತೆ.
ಶೇಖರ್, ಯಾವಾಗ ನಿಮ್ಮ ತಲೆ ಮೇಲೆ ಅಕ್ಷತೆ ಕಾಳು ಹಾಕಿದ್ನೋ ಹಾಗೇ ನನ್ನ ಊಟ ಮುಗಿದು ಹೋಯ್ತು.
ಅತ್ತಿಗೆ, ಇಷ್ಟೊಂದು ಕಟಕವಾಗಬೇಡ, ಬಾರ.
ರಾಜು, ನೀನೇನು ಚಿಂತೆ ಮಾಡಬೇಡ. ಮುಂದೆ ನೀನು ದೊಡ್ಡವನಾಗ್ತೀಯಲ್ಲ, ದೊಡ್ಡವನಾದಾಗ ನೀನು ಕೂಡ ಮದುವೆ ವಯಸ್ಸಿ ಬಂದಾಗ ನಿನ್ನ ಪಕ್ಕದಲ್ಲಿ ನಿನ್ನ ಹೆಂಡತಿ ಬಂದು ನಿಂತಾಗ ನಾನು ಈ ಮನೆ ಹಿರಿಯೊಳಗೆ ಓಡಾಡಿ ನಿನ್ನ ಮದುವೆ ಮಾಡಿ ಆಗ ಆಗ ನಿನ್ನ ಮದುವೆಲಿ ನಾನು ಹೊಟ್ಟೆ ತುಂಬಾ ಊಟ ಮಾಡ್ತೀನಿ, ಹೊಟ್ಟೆ ತುಂಬಾ ಊಟ ಮಾಡ್ತೀನಿ. ಈಗ ಅನ್ಯರ ಮದುವೆಗೆ ಬಂದು ಹೊಟ್ಟೆ ತುಂಬಿಸಿಕೊಳ್ಳುವ ಸ್ಥಿತಿಯಲ್ಲಿ ನನ್ನನ್ನು ದೇವರಿಟ್ಟಿಲ್ಲ. ರಾಜು, ಇಂಥ 10 ಜನಕ್ಕೆ ಅನ್ನ ಹಾಕೋ ಶಕ್ತಿನ ಆ ಭಗವಂತ ನನಗೆ ಕರುಣಿಸಿದ್ದಾನೋ, ನನಗೆ ಕರುಣಿಸಿದ್ದಾನೆ.
ಗೌರಿ,
ಮುಚ್ಚು ಬಾಯಿ ನೀವು. ಇನ್ನೊಂದು ಮಾತು ನಿಮ್ಮ ಬಾಯಿಲಿ ಏಕವಚನದಲ್ಲಿ ಗೌರಿ ಅಂತ ಕರಿಬೇಡಿ. ಪರರ ಹೆಣ್ಣು ಮಕ್ಕಳಿಗೆ ಮೊದಲು ಮರ್ಯಾದೆ ಕೊಟ್ಟು ಮಾತಾಡೋದನ್ನ ಕಲ್ತ್ಕೊಳ್ಳಿ. ಇನ್ನು ಮುಂದೆ ನಾನು ನಿಮ್ಮ ಪಾಲಿಗೆ ಗೌರಿ ಅಲ್ಲ, ಗೌರಮ್ಮ.
ನಡು ರಾಜ, ಹೋಗ ನಡಿ.
ಬಾರಣ್ಣ.